ಇತ್ತಪ್ಪ ಅಂತ ಹೇಳಿದ್ರೆ, ಅವರು ಗ್ರಾಮೀಣ ಬಸವ ಜಯಂತಿಗೆ ಬಂದು ನಾಟಕದಲ್ಲಿ ಕುಳಿತುಕೊಳ್ಳೋರು. ಇಡೀ ರಾತ್ರಿ ನಾಟಕವನ್ನು ನೋಡೋದಲ್ಲದೆ ಅವರ ಪ್ರವಚನ ಹೇಗಿತ್ತು ಅಂತ ಹೇಳಿದ್ರೆ, ಹಿಂದಿನ ಪ್ರಶಸ್ತ ಮತ್ತು ಮುಂದಿನ ವಿಷಯಗಳ ಬಗ್ಗೆ ಪ್ರಚಲಿತವಾದಂಥ ವಿಷಯಗಳನ್ನು ಚರ್ಚೆ ಮಾಡೋದ್ರಲ್ಲಿ ಅವರು ಎಷ್ಟು ವಿದ್ವಾಂಸರಾಗಿದ್ದರು ಅನ್ನೋದನ್ನು ನೋಡಿದಾಗ ನಾವು ತ್ರಿವಿಧ ದಾಸೋಹಿಗಳು ಅನ್ನೋದು, ಯಾಕೆಂದರೆ ಅವ್ರು ಕೊಟ್ಟಿರ್ತಕ್ಕಂಥ 18,000 ಮಕ್ಕಳು ಒಂದು ಸಾರಿ, ಅದು ಒಂದಲ್ಲ ಎರಡಲ್ಲ, ಒಂದೊಂದು ಬಾರಿಗೆ ಅಷ್ಟು ಮಕ್ಕಳಿಗೆ ವಿದ್ಯಾದಾನವನ್ನು ದಾಸೋಹವನ್ನು ಕೊಡ್ತಾ ಇದ್ದಂಥ ಆ ಪರಮ ಪೂಜ್ಯರು ನಾನು ಒಡನಾಡಿ. ಅವರೊಂದು ಸಾರಿ ನನಗೊಂದು ಜವಾಬ್ದಾರಿ ಕೊಟ್ಟರು. ಮಹಿಳಾ ಕಾಲೇಜ್ ಏನಿದೆ ತುಮಕೂರಿನಲ್ಲಿ, ಆ ಕಾಲೇಜಿನ ಜಾಗ ಬೇರೆಯವರು ಒಡೆಯಕ್ಕೆ ಮಾಡಿದರು. ಅದನ್ನು ಮಠಕ್ಕೆ ಮಾಡಿಕೊಡ್ಬೇಕಪ್ಪ ಅಂತ ಕೇಳಿದಾಗ ನಾನು ಬಹಳ ಒಂದು ಶ್ರಮ ವಹಿಸಿ ವೀರಪ್ಪ ಮೊಯ್ಲಿಯವರ ಕ್ಯಾಬಿನೆಟ್ನಲ್ಲಿ ಆ ಜಾಗವನ್ನು ಮಠಕ್ಕೆ ಉಳಿಸ್ಕೊಟ್ಟಂತ ಹೇಳು ವೆಂಕಟೇಶ್ ಗೌಡ್ರ ಹಿಂದೆ ಹೇಳಿದೆ ಆಯ್ತು. ಆ ಒಂದು ಜಾಗ ಉಳಿಸಿದ್ದಕ್ಕಾಗಿ ನಾನು ಆ ಮಠಕ್ಕೆ ನೀಡಿದಂಥ ಒಂದು ನನ್ನ ಶ್ರಮದ ಫಲ ಅಂತ ನಾನು ಇವತ್ತಿಗೂ ಕೂಡ ನಾವೆಲ್ಲ ಹೇಳ್ತೇವೆ, ಮಹಿಳೆ ಒಂದು ಕಲಿತರೆ ಶಾಲೆ ಒಂದು ತೆಗೆದೆ ಅಂತ ಹೇಳಿ. ಮತ್ತು ಅದು ಭಾಳ ದೊಡ್ಡದಾಗಿ ಆ ಒಂದು ವಿದ್ಯಾಶಾಲೆ ನಡೀತಾ ಇದೆ ಅನ್ನೋದಕ್ಕೆ ಹೆಮ್ಮೆ ಆಗ್ತದೆ. ನಮ್ಮ ತಾಲೂಕಿನಲ್ಲಿ ಯಾವುದೇ ವಿಷಯ ನಡೆದರೂ ನಾವು ಮೊದಲಾಗಿ ಕೇಳ್ಕೊಳ್ತಾ ಇದ್ದಿದ್ದು ಪರಮ ಪೂಜ್ಯ ಶ್ರೀಗಳಲ್ಲಿ. ಅಷ್ಟು ಒಡನಾಟ ನನಗಿತ್ತು. ಮತ್ತು ಒಂದಂತೂ ಸತ್ಯ, ಅವರ ಚಿಂತನೆಗಳು ಹೇಗಿರೋದು ಅಂತ ಹೇಳಿದ್ರೆ, ನಮ್ಮಲ್ಲಿ ಊರಬ್ಬ ಜಾತ್ರೆಗಳು ಜಾಸ್ತಿ, ಆದರೆ ದನಗಳ ಜಾತ್ರೆ ಇಡೀ ನಮ್ಮ ಭಾಗದಲ್ಲಿ ಸಿದ್ಧಗಂಗಾ ಜಾತ್ರೆ ಅಂತ ಹೇಳಿದ್ರೆ ಭಾಳ ದೊಡ್ಡ ಜಾತ್ರೆ. ಆ ಜಾತ್ರೆಯಲ್ಲಿ ಅವರು ಬೆಳಗ್ಗಿಂದ ಸಂಜೆವರೆಗೂ ಆ ರೈತರಿಗೆ ಏನು ಸಹಾಯ ಆಗಬೇಕು, ಆ ರಾಸುಗಳಿಗೆ ಏನು ಸಹಾಯ ಆಗಬೇಕು ಅಂತ ವೈಯಕ್ತಿಕವಾಗಿ ಬಂದು ಪರಿಶೀಲನೆ ಮಾಡೋದು ನೋಡಿದಾಗ ನಮಗೆ ಹೆಮ್ಮೆ ಆಗೋದು. ಅದ್ರ ಜೊತೆಗೆ ಅವರು ಎಕ್ಸಿಬಿಷನ್ ಮಾಡಿಸೋರು. ರೈತಾಪಿ ಜನಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆ ವಸ್ತುಗಳ ಬಗ್ಗೆ ಒಂದು ಎಕ್ಸಿಬಿಷನನ್ನು ಕಂಡು ಮಾಡಿಸಿದಂಥ ಕೀರ್ತಿ ಪರಮ ಪೂಜ್ಯ ಶ್ರೀಗಳದು.
ಮಹಾಮನೆಯ ಮಗುವೆಂದೆನಿಸಯ್ಯ. ಈ ದಿನ ಏಪ್ರಿಲ್ ತಿಂಗಳ 1. ಈ ದಿವಸ ನಮ್ಮ ನೆನಪಿನಲ್ಲಿ ಉಳಿತಕ್ಕಂಥದ್ದು ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ ಜನ್ಮದಿನವಾಗಿ. ಇದು 118ನೇ ವರ್ಧಂತಿ ಕಾರ್ಯಕ್ರಮವನ್ನ, ಜಯಂತಿ ಕಾರ್ಯಕ್ರಮವನ್ನ ಎಲ್ಲ ಭಕ್ತಾದಿಗಳು ತಮ್ಮ ಹೃದಯ ಮಂಟಪದಲ್ಲಿ ಮಾಡಬೇಕು ಅಂತ ಹೇಳಿ ಸಾಮೂಹಿಕವಾಗಿ ಇಲ್ಲಿ ಮಾಡ್ತಾ ಇದ್ದಾರೆ.
ಇದಕ್ಕೆ ಸಂಕಲ್ಪವನ್ನು ಸಾಕಾರಗೊಳಿಸಿಕೊಟ್ಟವರು ಶಿವಕುಮಾರ ಸ್ವಾಮಿ ಚಾರಿಟಬಲ್ ಟ್ರಸ್ಟಿನ ನಮ್ಮ ವೆಂಕಟೇಶ್ ಗೌಡರು ಮತ್ತು ಅವರ ಬಳಗ. ಬಹಳ ಉತ್ತಮವಾದಂಥ ಕಾರ್ಯಕ್ರಮ. ಇಲ್ಲಿ ಮಾತಾಡೋದಲ್ಲ, ಇದು ಹೃದಯದ ಮಿಡಿತವೇ ಮಾತಾಗಿ ಹೊರಬಂದಿದೆ ಇವತ್ತು ಮಾತನಾಡಿದವರಲ್ಲಿ. ಅಂತ ಒಳ್ಳೆ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಗುರುಸ್ಮರಣೆಯನ್ನ ಮಾಡ್ತಾ ಇದ್ದೇವೆ. ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರನ್ನ ನಾವು ಯಾವುದೇ ಒಂದು ಭಾವದಿಂದ ಹೊಗಳಿದ್ರೂ ಸಹ ಅವೆಲ್ಲವೂ ಮಾತು ಮೌನವಾಗಿ ಹೋಗ್ತದೆ. ಅವರು ಅದರಿಂದ ಮೇಲೆ ನಿಲ್ತಾರೆ. ಮಾತು ಮೌನವನ್ನ ದಾಟಿ ಹೋಗ್ಲಿಕ್ಕೆ ಆಗೋದಿಲ್ಲ. ಮಾತು ಮನಂಗಳಿಗೆ ಅತ್ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಅಂತ ಹೇಳಿ ಪೂಜ್ಯರನ್ನ ನಾವು ಗುರುತಿಸಬಹುದು. ಅವರು ನಮ್ಮೆಲ್ಲರ ಮಧ್ಯೆ ಇದ್ದರು. ಹೇಗಿದ್ದರು? ಇಲ್ಲದಂತೆ ಇದ್ದರು. ಅವರು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರು, ಇದು ನನ್ನಿಂದ ಆಯಿತು ಅಂತ ಅನ್ನುವಂಥ ಮಾತು ಯಾವತ್ತೂ ಅವ್ರದ್ದಿರ್ಲಿಲ್ಲ. ಅದು ಎಲ್ಲರಿಗಾಗಿ ಅಂತ ಅನ್ನುವಂಥ ಭಾವನೆ ಇತ್ತು. ಅಪ್ಪ ಬಸವಣ್ಣನವರು ಹೇಳಿದ ಹಾಗೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಿರಬೇಕು ಅಂತನ್ನುವಂಥ ನೆಲೆಯಲ್ಲಿ ಆ ನಿರ್ಲಿಪ್ತ ನಿಜಾನುಭವವನ್ನು ಸಹಜವಾಗಿ ಆಶ್ರಯಿಸಿಕೊಂಡು ತಾವೇ ಬೆಳಕಾಗಿ ಎಲ್ಲರಿಗೆ ಬೇಕಾಗಿ ತಾವು ಎಲ್ಲರ ಹೃದಯದಲ್ಲಿ ಚಿರಂತನವಾಗಿ ಉಳಿಯುವಂತಹ ಮಹಾ ಬೆಳಕಾಗಿ ಪೂಜ್ಯರು ತಮ್ಮ ಲೋಕಲೀಲೆಯನ್ನ ಮುಗಿಸಿದರು. ಶಿವಕುಮಾರ ಸ್ವಾಮಿಗಳವರು ಅನಾದಿ ಅನಂತ, ನೆನೆದವರ ಮನದಲ್ಲಿ ಅವರು ಶಾಶ್ವತ. ಯಾರು ಉತ್ತಮವಾದ ಕಲ್ಪನೆಗಳನ್ನ, ಉತ್ತಮವಾದ ಚಿಂತನೆಯನ್ನ ಮಾಡಿಕೊಂಡು ಹೋಗ್ತಾರೆ ಅವರೆಲ್ಲರ ಹೃದಯದ ಜ್ಯೋತಿಯೇ ಪರಮ ಪೂಜ್ಯರು. ಅಷ್ಟೇ ಅಲ್ಲ, ಯಾವುದಾದ್ರೂ ಒಂದು ಮನಸ್ಸಿನಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅನ್ನುವಂಥ ರೀತಿಯಲ್ಲಿ ಅಶಕ್ತತೆಯಿಂದ, ಅನಾಥ ಪ್ರಜ್ಞೆಯಿಂದ ಬಂದವರಿಗೆ ಸಂಪೂರ್ಣವಾಗಿ ಆಶ್ರಯ ಕೊಟ್ಟು ಬೆಳೆಸಿದವರವರು. ಒಂದಲ್ಲ ಎರಡಲ್ಲ, ಒಂದು ರೀತಿಯಿಂದ ಲಕ್ಷಾಂತರ ಜನ ಪೂಜ್ಯರಿಂದ ಆ ವ್ಯವಸ್ಥೆಯನ್ನ ಪಡೆದಿದ್ದಾರೆ. ನಮ್ಮ ಇವರು ಹೇಳ್ತಾರೆ, ಜಿ.ಎಸ್. ಶಿವರುದ್ರಪ್ಪನವರು ಕವಿಗಳ ಒಂದು ಸಾಲು ಹೇಳ್ತೇನೆ, ದೀನ ಅನಾಥರ ದುಃಖಿ ದರಿದ್ರರ ಮುರುಕು ಗುಡಿಸಲಲ್ಲಿ ಉಪವಾಸಿ. ನೋಡಿ, ಒಂದು ಮಾತು ಹೇಳ್ತೇನೆ, ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಮಹಾನಾಯಕರುಗಳು ಬಂದು ಕೂತ್ಕೊಂಡು ಮಾತಾಡುವಂಥ ಸನ್ನಿವೇಶದಲ್ಲಿ, ಯಾವುದೇ ಒಂದು ಸನ್ನಿವೇಶದಲ್ಲಿ ಯಾರಾದರೂ ಒಬ್ಬರು ಬಂದ್ರೆ ಮೊದಲು ಗುರುಗಳ ಹತ್ರ ಸಮಯ ನಿಶ್ಚಯ ಮಾಡ್ಕೊಂಡು ಬರಬೇಕು ಅಂತ ನಾವೆಲ್ಲ ಹೇಳ್ತೇವೆ. ಆದ್ರೆ ಪೂಜ್ಯರ ಹತ್ರ ಆ ರೀತಿ ಯಾವುದೂ ಇರಲಿಲ್ಲ. ಅವರು ಮಂತ್ರಿಗಳು, ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತಾ ಇದ್ರು. ಯಾರೋ ಒಬ್ಬ ಹಳ್ಳಿ ರೈತ ಒಂದು ಹಣ್ಣಿನ ಒಂದು 4 ಹಣ್ಣುಗಳು ತೆಗೆದುಕೊಂಡು ಬಂದು ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದ.
ಮಂತ್ರಿಗಳನ್ನ ಬಿಟ್ಟು, ಏನೋ ಗೌಡ ಯಾವಾಗ ಬಂದೆ, ಏನ್ ಸಮಾಚಾರ, ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರ, ಬೆಳೆ ಹೇಗಿದೆ, ಪ್ರತಿಯೊಂದನ್ನು ಕೇಳಿ ಅವನನ್ನ ಹೋಗು ಪ್ರಸಾದ ಮಾಡು ಅಂತ ಕಳಿಸ್ತಾ ಇದ್ರು. ಅವರು ಎಷ್ಟೇ ಎತ್ತರದಲ್ಲಿದ್ರು ಸಹ ಅವರ ನೋಟ ಸಾಮಾನ್ಯರಲ್ಲಿ, ದೀನ ಅನಾಥರ, ದುಃಖಿ ದರಿದ್ರರ ಜೊತೆಯಲ್ಲಿ ಸಹಜವಾಗಿ ಮಿಲಿತವಾಗ್ತಾ ಇತ್ತು. ಹೀಗಾಗಿ ಅವರು ಯಾವತ್ತೂ ಎಲ್ಲರ ಹಿತವನ್ನ ಬಯಸ್ತಕ್ಕಂಥ ಒಂದು ಮಹತ್ತರವಾದಂಥ ಶರಣ ಸಂಪ್ರದಾಯದ ಸಾಕಾರ ಮೂರ್ತಿ ಅಂತಂದ್ರೆ ಅವರು.
ಶತಮಾನದಾಂಟಿರುವ ದಾರ್ಶನಿಕ ಗುರುವೇ, ಶತಮಾನದಾಂಟಿರುವ ದಾರ್ಶನಿಕ ಗುರುವೇ, ಕಥೆಯಾಗಿ ಇಳೆಯಲ್ಲಿ ನೆಲೆಯಾದ ವಿಭುವೆ, ಕಥೆಯಾಗಿ ಇಳೆಯಲ್ಲಿ.
ಒಂದು ಮಾತು ಅವರು ಒಂದು ಮಾತು ಹೇಳ್ತಾ ಇದ್ರು, ನಾನು ಶಾಲೆ ಕಾಲೇಜು ಇದನ್ನೆಲ್ಲ ಮಾಡಿದೆ ಮಕ್ಕಳ ಅನುಕೂಲಕ್ಕೋಸ್ಕರ, ಇದೆಲ್ಲವೂ ಸಹ ಮಾಡಬೇಕು ಅನ್ನೋ ಕರ್ತವ್ಯದಿಂದ ನಾವು ಮಾಡಿದ್ದಷ್ಟೇ. ಆದ್ರೆ ನನ್ನ ಮನಸ್ಸಿಗೆ ಸಂತೋಷ ಕೊಟ್ಟಿದ್ದು ಯಾವ್ದು ಗೊತ್ತಾ ಅಂತ ಕೇಳಿದ್ರು ಒಂದ್ಸಾರಿ. ಯಾವ್ದು ಬುದ್ಧಿ ಅಂದ್ರು.
ಉಪಾಧ್ಯಕ್ಷರಾದಂತಹ ಶ್ರೀ
ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮ ಅಂದ್ರು.
ಕಾಂತಿರಾಜ್ ಅವರು.
ಯಾಕೆ ಅಂತ ಹೇಳಿದ್ರೆ ನಮ್ಮ ಹಳ್ಳಿಯ ಮುಗ್ಧ ಜನಗಳಿಗೆ ಕಾಯಕ ದಾಸೋಹದ ಮಹತ್ವವನ್ನ ಹೇಳ್ತಾ ಅದನ್ನ ಸರಿಯಾದ ರೀತಿಯಿಂದ ಅವರಿಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಎಲ್ಲಕ್ಕಿಂತಲೂ ದೊಡ್ಡದು. ಬರೀ ಡಿಗ್ರಿ ಕೊಡುವಂಥದ್ದು, ವಿದ್ಯಾಭ್ಯಾಸ ಅಕ್ಷರ ಕಲಿಸುವಂಥದ್ದಲ್ಲ, ಸಂಸ್ಕಾರ ಕಲಿಸುವಂಥದ್ದು ನಿಜವಾದ ವಿದ್ಯೆ ಅಂತ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ನೋಡಿ, ಆ ಮಾತನ್ನ ನಮ್ಮ ಹಿರಿಯರಾದಂಥ ನಮ್ಮ ಇವರು ವೆಂಕಟೇಶ್ ಅವರು ನೆನೆಸ್ಕೊಂಡ್ರು. ಅವರ ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮ ನೋಡಿ, ಅವರು ನಗರಗಳಲ್ಲಿ ಮೈಸೂರು, ಬೆಂಗಳೂರು, ದೊಡ್ಡ ದೊಡ್ಡ ನಗರಗಳಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಮಾಡಲಿಲ್ಲ.
ಧನ್ಯವಾದಗಳು. ಈಗ
ಹತ್ತಾರು ಹಳ್ಳಿಗಳ ಜನಗಳನ್ನು ಒಟ್ಟಿಗೆ ಸೇರಿಸಿ ಬೆಳಗ್ಗೆ 9 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆದರೆ ಬೆಳಗಿನ ಸಭೆ ಮತ್ತು ಅವರ ಉಪದೇಶ ಆದ್ಮೇಲೆ ಮಧ್ಯಾಹ್ನ ದಾಸೋಹ, ತಿರ್ಗಾ ಸಾಯಂಕಾಲ ಕಾರ್ಯಕ್ರಮ, 6 ಗಂಟೆಯಿಂದ ಬಸವಣ್ಣನವರ ಜೀವನದ ಪರಿಚಯ ಮಾಡಿಕೊಡ್ತಕ್ಕಂಥ ನಾಟಕ.
ನಿಮ್ಮ ಮಹಾಮನೆಯ.
ಅದು 6 ಗಂಟೆಗೆ ಪ್ರಾರಂಭ ಆದ್ರೆ ಬೆಳಗಿನ ಜಾವ 5:30 6 ಗಂಟೆಗೆ ಮುಕ್ತಾಯ ಆಗ್ತಿತ್ತು. ಅಲ್ಲಿಯವರೆಗೆ ಬೆಳಗ್ಗೆ 9 ಗಂಟೆಗೆ ಬಂದ್ರೆ ಮಾರನೇ ದಿವಸ ಬೆಳಿಗ್ಗೆ 6 ಗಂಟೆವರೆಗೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕುಂತು ಅದನ್ನೆಲ್ಲ ಗಮನಿಸಿ ಯಾವುದೋ ತಪ್ಪಿಲ್ಲದಂತೆ ನೋಡಿ ಕೊನೆಗೆ ಅಲ್ಲಿಂದ ಮಠಕ್ಕೆ ದಯ ಮಾಡಿಸ್ತಾ ಇದ್ರು. ಅವರು ಎಷ್ಟು ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮ ಮಾಡಿದ್ರು ಅದರಲ್ಲೆಲ್ಲ ಅವರು ಈ ರೀತಿ ಸಂಪೂರ್ಣವಾಗಿ ಅದರಲ್ಲಿ ತೊಡಕೊಂಡಿದ್ರು. ಅವ್ರು ಯಾವುದನ್ನು ಏನೋ ಒಂದು ಕಾಟಾಚಾರಕ್ಕೆ ಮಾಡುವಂತ ಪ್ರಶ್ನೆ ಅಲ್ಲ, ಸಹಜವಾಗಿ ಅದರಲ್ಲಿ ತಾವೇ ಸೇರಿಕೊಂಡು ತಾವೇ ಅದರ ಚೈತನ್ಯವಾಗಿ ಎಲ್ಲರ ಹೃದಯದಲ್ಲಿ ಆ ಕಾಯಕ ದಾಸೋಹವನ್ನ ತತ್ವವನ್ನು ಬಿತ್ತುವಂತ ಕೆಲಸ ಇದೆಯಲ್ಲ, ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಅವರು ಯಾರಾದ್ರೂ ಏನಾದ್ರೂ ಮಾಡ್ತಾರೆ ಅಂತ ಮಾಡಿದ್ದಲ್ಲ. ಒಂದು ಪ್ರಸಂಗ ಹೇಳ್ತೇನೆ.